ಬಂಧುಗಳೇ, ಇವತ್ತು ಮಾಧ್ಯಮ ಕ್ಷೇತ್ರದಲ್ಲಿ ಹಾಗೂ ಸಮಾಜ ಸೇವಾ ಕ್ಷೇತ್ರದಲ್ಲಿ ಅಲ್ಲಮ ಪ್ರಭು ಪಾಟೀಲ್ ಅವರು, ಮಾನ್ಯ ಶಾಸಕರು, ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಮಾನ್ಯ ಶಾಸಕರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಬಂಧುಗಳೇ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಮಾನ್ಯತೆ ಪಡೆದ ಸಂಪಾದಕರು ಮತ್ತು ವರದಿಗಾರರ ಸಂಘದ ವತಿಯಿಂದ ಹಾಗೆ ಸಿದ್ದರಾಜು ಸಂವಹನ ಮತ್ತು ಸಾಮಾಜಿಕ ಪ್ರತಿಷ್ಠಾನದ ಸಹಯೋಗದಲ್ಲಿ ಹಿಂದುಳಿದ ವರ್ಗಗಳ ಧೀಮಂತ ನಾಯಕರು, ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದ ವಿ ಪಿ ಸಿಂಗ್ ಅವರ ಹೆಸರಿನಲ್ಲಿ ಐದು ಜನ ಸಾಧಕರಿಗೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ವಿ ಪಿ ಸಿಂಗ್ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಇದ್ದೇವೆ. ಐವತ್ತು ವರ್ಷಗಳ ಸುದೀರ್ಘ ಪಯಣಕ್ಕೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಮಾನ್ಯತೆ ಪಡೆದ ಸಂಪಾದಕರು ಮತ್ತು ವರದಿಗಾರ ಸಂಘದಿಂದ ಹಾಗೂ ಸಿದ್ದರಾಜು ಸಂವಹನ ಮತ್ತು ಸಾಮಾಜಿಕ ಪ್ರತಿಷ್ಠಾನದ ವತಿಯಿಂದ ಇವತ್ತು ಜೀವಮಾನದ ಸಾಧನೆ ಪ್ರಶಸ್ತಿಯನ್ನ ಮಾನ್ಯ ಮುಖ್ಯಮಂತ್ರಿಗಳು, ಸಾಮಾಜಿಕ ನ್ಯಾಯದ ಹರಿಕಾರರಾದ ಸಿದ್ದರಾಮಯ್ಯ ಸರ್ ಅವರು ಪ್ರಶಸ್ತಿಯನ್ನ ಮಾನ್ಯ ಬಿ ಕೆ ರವಿ ಸರ್ ಅವರಿಗೆ ಪ್ರದಾನ ಮಾಡಿ ಗೌರವಿಸ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಸಂದರ್ಭದಲ್ಲಿ ನಳಿನಾಕ್ಷಿ ಸಣ್ಣಪ್ಪ ಅವರಿಗೆ ಮಹಿಳಾ ಸಬಲೀಕರಣದ ಸಾಧಕರಿಗೆ ವಿ ಪಿ ಸಿಂಗ್ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಇದ್ದೇವೆ. ಖ್ಯಾತಿಯನ್ನು ಪಡೆದಿರತಕ್ಕಂತ I S Sangamdev ಅವರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ವಿ ಪಿ ಸಿಂಗ್ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಇದ್ದಾರೆ. ವಿವಿಧ ಸ್ತರಗಳಲ್ಲಿ ಕೆಲಸವನ್ನ ಮಾಡಿ ಸದಾ ಹಿಂದುಳಿದ ವರ್ಗಗಳ ಪರ ಗಟ್ಟಿ ಧ್ವನಿಯನ್ನ ಎತ್ತಿ ಮಾತನಾಡುವಂತ, ಪ್ರತಿ ಅಕ್ಷರದಲ್ಲೂ ಕೂಡ ಸಾಮಾಜಿಕ ಕ್ರಾಂತಿಯನ್ನ ಮಾಡ್ತಾ ಇರ್ತಕ್ಕಂಥ ಸಹೋದರಿ ಡಾಕ್ಟರ್ ಕೆ ಶರೀಫಾ ಅವರಿಗೆ ಇವತ್ತು ವಿ ಪಿ ಸಿಂಗ್ ಪ್ರಶಸ್ತಿಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಪ್ರದಾನ ಮಾಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದ ಹಿಂದುಳಿದ ಸಮುದಾಯಗಳ ಧೀಶಕ್ತಿಯಾಗಿರುವಂತಹ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಒಳಕೋವೆ ಪುಸ್ತಕವನ್ನ ಬಿಡುಗಡೆ ಮಾಡಿ ವಿ ಪಿ ಸಿಂಗ್ ಪ್ರಶಸ್ತಿಯನ್ನು ಪಡೆದಂತ ಎಲ್ಲಾ ಸಾಧಕರಿಗೆ ಅಭಿಮಾನದ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.
ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಇದನ್ನು ಜಾರಿಗೆ ಕೊಡ್ತೇನೆ ಅಂತ ಹೇಳಿದ್ರು. ಆದ್ರೆ ನರಸಿಂಹರಾಯರು ಅದನ್ನ ಜಾರಿ ಮಾಡಿದ್ರು. ವಿ ಪಿ ಸಿಂಗ್ ಅವರು ಮಂಡಲ್ ಕಮಿಷನ್ ವರದಿಯನ್ನ ಜಾರಿ ಮಾಡ್ತೀನಿ ಅಂತ ಹೇಳಿದ್ರು. ಅದನ್ನ ಜಾರಿ ಮಾಡದ್ದು ಯಾರು ಅಂತಂದ್ರೆ ನರಸಿಂಹರಾಯ. ಮಂಡಲ್ ಕಮಿಷನ್ ವರದಿ ಆಮೇಲೆ ಸು ಚಾಲೆಂಜ್ ಮಾಡಿದ್ರು ಅದನ್ನ. ಮಂಡಲ್ ಕಮಿಷನ್ ವರದಿಯನ್ನ ಚಾಲೆಂಜ್ ಮಾಡಿದ್ರು. ನೈ ತೊಂಬತ್ತೆರಡರಲ್ಲಿ ಸಂವಿಧಾನ ಪೀಠ ರಚನೆ ಆಯಿತು. ತೊಂಬತ್ತೆರಡರಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಅದನ್ನು ಚಾಲೆಂಜ್ ಮಾಡಿದ ಮೇಲೆ ಸಂವಿಧಾನ ಪೀಠ ರಚನೆ ಆಯಿತು.
ಒಂಬತ್ತು ಜನ ಜಡ್ಜಸ್.
ಆ ಒಂಬತ್ತು ಜನ ಜಡ್ಜಸ್ ಇರ್ತಕ್ಕಂಥ ಒಂದು ಸಂವಿಧಾನ ಪೀಠ ರಚನೆ ಆಯಿತು. ಅದರಲ್ಲಿ ಜಾತಿ ಆಧಾರವಾಗಿ ಇಟ್ಕೊಂಡು ಮಾಡೋದು ಕೂಡ ಸರಿ ಅಂತ ಹೇಳಿ ಒಪ್ಪಿದ್ರು. ಸುಪ್ರೀಂ ಕೋರ್ಟ್ನವರು ಒಪ್ಕೊಂಡ್ರು. ಅಲ್ಲಿವರೆಗೂ ಒಪ್ಪಿರ್ಲಿಲ್ಲ. Because ಹಿಂದೆ ಎಲ್ಲ ಏನಾಗಿತ್ತು, ಜಾತಿ ಆಧಾರವಾಗಿ ಇಂಟರ್ವ್ಯೂ ಮಾಡಂಗಿಲ್ಲ ಅಂತ ಹೇಳಿತ್ತು. ಈ ಬಾಲಾಜಿ ಕೇಸಲ್ಲಪ್ಪ, ಇನ್ನೊಂದು ಕಾಕಾ ಕಾಲೇಲ್ಕರ್ ಕಾಕಾ ಕಾಲೇಲ್ಕರ್ ಆಯೋಗದ ವರದಿ ಬಂದಾಗ ಆ ಗ್ರೌಂಡ್ ಮೇಲೆ ರಿಜೆಕ್ಟ್ ಆಗ್ಬಿಟ್ಟು ಜಾತಿಯನ್ನ. ಈಗ ಜಾತಿ ಸತ್ಯ, ವಾಸ್ತವ ಅದು. ಜಾತಿ ಇಲ್ದೇನೆ ಏನು ಮಾಡಕ್ಕಾಗೋದಿಲ್ಲ. ಅದಕ್ಕೆ ವರ್ಗ ಬೇರೆ, ಜಾತಿ ಬೇರೆ. ವರ್ಗಕ್ಕೆ ಚಲನೆ ಇದೆ, ಜಾತಿಗೆ ಚಲನೆ ಇಲ್ಲ. ವರ್ಗಕ್ಕೆ ಚಲನೆ ಇದೆ, ಜಾತಿಗೆ ಚಲನೆ ಇಲ್ಲ. ಅದಕ್ಕೆ ಬುದ್ಧನ ಕಾಲದಿಂದ, ಬಸವಣ್ಣವ್ರ ಕಾಲದಿಂದ ಇವತ್ತವರಿಗೆ ಹೇಳಿದ್ರು ಕೂಡ ವರ್ಗನೂ ಹೋಗಿಲ್ಲ, ಜಾತಿನೂ ಹೋಗಿಲ್ಲ, ಎರಡು ಇದ್ದೇ ಇದ್ದಾವೆ. ಕಾರಣ ಯಾಕಪ್ಪ ಅಂತಂದ್ರೆ ಚಲನೆ ಸಿಗ್ಬೇಕಲ್ಲ ನಮ್ಮ ಸಾಮಾಜಿಕ ವ್ಯವಸ್ಥೆಗೆ, ಜಾತಿ ವ್ಯವಸ್ಥೆಗೆ ಚಲನೆ ಸಿಗ್ಬೇಕಲ್ಲ. ಈಗ ಮಣಿಯವರು ಸಾಮಾಜಿಕ ನ್ಯಾಯದ ಬಗ್ಗೆ ಬರೆದಿದ್ದಾರೆ. ಸಾಮಾಜಿಕ ನ್ಯಾಯ ಅಂದ್ರೆ ಏನು? ಎಲ್ರಿಗೂ ಸಮಾನ ಅವಕಾಶಗಳನ್ನ ಸಿಕ್ ಅವಕಾಶ ಸಿಕ್ಕದೆ ಇರೋದ್ರಿಂದ ಅಸಮಾನತೆ ನಿರ್ಮಾಣ ಆಯಿತು. ಎಲ್ರಿಗೂ ಸಮಾನತೆ, ಸಮಾನ ಅವಕಾಶಗಳು ಸಿಕ್ಕಿದ್ವಾ? ಸಿಕ್ಕಿರ್ಲಿಲ್ಲ. ಸಿಕ್ಕದೇ ಇದ್ದದ್ರಿಂದ ಅಸಮಾನತೆ ನಿರ್ಮಾಣ ಆಯಿತು. ಈ ಅಸಮಾನತೆ ಹೋಗ್ಬೇಕಲ್ಲ, ಅಸಮಾನತೆ ಸುಮ್ ಸುಮ್ಮನೆ ಹೋಗುತ್ತಾ? ಈಗ ಎಂಟ್ನೂರ ಐವತ್ತು ವರ್ಷಗಳಾಯ್ತು, ಆ ಒಂಬೈನೂರು ವರ್ಷನೇ ಆಯ್ತು ಬಸವಣ್ಣ ಹೇಳಿ ವರ್ಗರಹಿತವಾದಂತ, ಜಾತಿ ರಹಿತವಾದಂತ ಸಮಾಜ ನಿರ್ಮಾಣ ಆಗ್ಬೇಕು. ಇವನಾರವ ಇವನಾರವ ಅಂತ ಹೇಳ್ಬಿಡಪ್ಪ, ಇವ ನಮ್ಮವ ಇವ ನಮ್ಮವ ಅಂತ ಹೇಳ್ರಿ ಅಂತ ಬಸವಣ್ಣವ್ರು ಹೇಳಿದ್ರು. ಹೇಳ್ತಾ ಇದ್ದಾರೆ. ಈಗ ವಿದ್ಯಾವಂತರು ಜಾಸ್ತಿ ಹೇಳ್ತಾರೆ, ಇವ್ ನಮ್ಮವನು ನಮ್ಮವನು ಅಂತ ಹೇಳೋದೇ ಇಲ್ಲ. ಇವ್ನ್ ಯಾರವ, ಇವ್ ನಾರ, ಇವ್ನ್ ಯಾರಪ್ಪ ಇವನು ಅಂತ ಕೇಳ್ತಾರೆ. ಅದನ್ನ ವಚನ ಹೇಳ್ಬಿಟ್ಟೆ ಹೇಳ್ತಾರೆ. ಸೊ ಇದು ಹೋಗದೇನೆ ಜಾತಿ ಹೋಗಲ್ಲ, ವರ್ಗ ಹೋಗಲ್ಲ, ಜಾತಿ ರಹಿತವಾದಂತ ಸಮಾಜ ನಿರ್ಮಾಣ ಆಗಲ್ಲ. ಅದಕ್ಕೆ ಆರ್ಥಿಕ ಸಾಮಾಜಿಕ ಶಕ್ತಿ ಬಂದಾಗ ಮಾತ್ರ ಸ್ವಲ್ಪ ಹೋಗ್ತದೆ. ನಮ್ಮಲ್ಲಿ ಏನಾಗ್ಬಿಟ್ಟದೆ, ಈ ಗುಲಾಮ್ಗಿರಿ ಮನಸ್ಥಿತಿ ಬೆಳೆದ್ಬಿಟ್ಟದೆ. ಆಗ ಗುಲಾಮ್ಗಿರಿ ಮನಸ್ಥಿತಿ ಬೆಳೆದ್ಬಿಟ್ಟದೆ. ಆ ಮನಸ್ಥಿತಿ ಹೋಗ್ಬೇಕಲ್ಲ. ಹ? ಒಬ್ಬ ಶ್ರೀಮಂತ ದಲಿತರವನು ಎಜುಕೇಟೆಡ್ ಶ್ರೀಮಂತನಾಗಿದ್ರು ಕೂಡ ಅವನು ಬಂದ್ರೆ ಸಿಂಗುಲರ್ನಲ್ಲಿ ಮಾತಾಡಿಸ್ತೀವಿ. ಅದೇ ಒಬ್ಬ ಬಡವ ಮೇಲ್ಜಾತಿಯವನು ಬಂದ್ರೆ ಬಹುವಚನದಲ್ಲಿ ಮಾತಾಡ್ತೀವಿ. ಸುದ್ಬುದ್ಧಿ ಸ್ವಾಮಿ, ಇವನ್ನ ಏನ್ಲಾ ಅಂತೀವಿ. ಇದು ಗುಲಾಮ್ಗಿರಿ ಮನಸ್ಥಿತಿ. ಇದು ಹೋಗ್ಬೇಕಲ್ಲ. ಇದು ಹೋಗಿ ಇದು ಹೋಗ್ಬೇಕಾದ್ರೆ ಸುಮ್ ಸುಮ್ಮನೆ ಹೋಗುತ್ತಾ? ಸ್ವಾಭಿಮಾನ ಬೆಳೆಸ್ಕೋಬೇಕಲ್ಲಪ್ಪ. ಈ ಸ್ವಾಭಿಮಾನ ಬೆಳೆಸ್ಕೊಳ್ಳದೇನೆ ಗುಲಾಮ್ಗಿರಿ ಮನಸ್ಥಿತಿ ಹೋಗಲ್ಲ. ಪ್ರತಿಯೊಬ್ಬರಿಗೂ ಸ್ವಾಭಿಮಾನ ಬರುತ್ತೆ. ನಾವು ಏನಂತ ಅನ್ಕೊಂಡಿದ್ದು ವಿದ್ಯೆಯಿಂದ ಬಂದ್ಬಿಡ್ತದೆ ಅಂತ. ಗ್ರಾಜುಯಲ್ ಆಗಿ ಬರ್ಬೋದು, ವಿದ್ಯೆ ಕಲಿತ ತಕ್ಷಣ ಬಂದ್ಬಿಡ್ತದೆ ಅಂತ, ವಿದ್ಯೆ ಕಲಿತ ತಕ್ಷಣ ಕರ್ಮ ಸಿದ್ಧಾಂತ ಎಲ್ಲ ಹೋಗ್ಬಿಡ್ತದೆ ಅಂತ, ವಿದ್ಯೆ ಕಲಿತ ತಕ್ಷಣ ಹಣೆ ಬರಹ ಎಲ್ಲ ಹೋಗ್ಬಿಡ್ತದೆ. ವಿದ್ಯಾವಂತರು ಕೂಡ ನೀನ್ ಯಾಕೆ ಹಿಂಗಾಗಿದ್ಯಾ ಅಂತ, ನಾನು ಹಣೆ ಬರ ಸ್ವಾಮಿ. ನೀನ್ ಯಾಕೆ ಮಂತ್ರಿ ಆಗ್ಲಿಲ್ಲ, ನಾನು ಹಣೆ ಬರ ಸ್ವಾಮಿ. ನೀನ್ ಯಾಕೆ ಪ್ರೊಫೆಸರ್ ಆಗ್ಲಿಲ್ಲ, ನಾನು ಹಣೆ ಬರ ಸ್ವಾಮಿ. ವಿದ್ಯಾವಂತರು ಹೇಳೋದು. ಇವೆಲ್ಲ ಬಿಡ್ಬೇಕಾಗತ್ತೆ. ಇವೆಲ್ಲ ಬಿಡದೆ ಹೋದ್ರೆ ಸಮಾಜದಲ್ಲಿ ಬದಲಾವಣೆ ಆಗಲ್ಲ. ನಾವೇನೇ ಬರೆದ್ರು ಕೂಡ, ಈಗ ಮಂಡಲ್ ಕಮಿಷನ್ ವರದಿನಲ್ಲಿ ಹೇಳಿದ್ರು, ಆ, ಹಿಂದುಳಿದವರಿಗೆ ಮೀಸಲಾತಿ ಕೊಡ್ಲೇಬೇಕು ಅಂತ ಹೇಳಿದ್ರು, ಹಿಂದುಳಿದ ವರ್ಗದವರಿಗೆ. ಸೊ ಆದ್ರೂ ಕೆಲವರು ಮೀಸಲಾತಿ ಸಿಗಬಾರ್ದು ಅಂತ ಅಂತಕ್ಕಂಥವ್ರು ಜನ ಇದ್ದಾರೆ. ಆಮೇಲೆ ನಾವು ಏನ್ ಮಾಡ್ತೀವಿ ಅಂತಂದ್ರೆ, ಸಾಮಾಜಿಕ ನ್ಯಾಯ ಹೇಳೋದು, ಆಮೇಲೆ ಅಲ್ಲಿ ಹೋಗಿ ಸೇರ್ಕೊಳ್ಳೋದು. The most unfortunate thing ಇದು. ಇಂಥ ಇಂಥ ಇವೆಲ್ಲ ಆಗ್ಬಾರ್ದಲ್ವಾ? ಸೊ ಇದಕ್ಕೆ ನಾನು ನೀವೆಲ್ಲ ಹಿಂದುಳಿದ ಜಾತಿಗಳಿಗೆ ಸೇರಿದಂಥವ್ರು, ಬರಹಗಾರರಿದ್ದೀರಿ, ಪತ್ರಕರ್ತರಿದ್ದೀರಿ, ಅವೆಲ್ಲ ನಾನು ಅದಕ್ಕೆ ಇದನ್ನ ಬೆಳೆಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮತ್ತೆ ಕಮಿಟ್ಮೆಂಟ್ ಬರ್ತಕ್ಕಂಥದ್ದು ನಾನು ಸಾಮಾಜಿಕ ನ್ಯಾಯಕ್ಕೆ ಕಮಿಟ್ಮೆಂಟ್ ತೋರ್ಕೆಗಿರ್ಬಾರ್ದು. ಅದು ಕಮಿಟೆಡ್ ಸಾಮಾಜಿಕ ನ್ಯಾಯ ಇದ್ರೆ ಅದಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತಿನ ರಾಜಕೀಯದಲ್ಲಿ ಭಾರಿ ಕಷ್ಟ, ಹಂಡ್ರೆಡ್ ಪರ್ಸೆಂಟು ಪಾಲನೆ ಮಾಡೋದು ಭಾರಿ ಕಷ್ಟದ ಕೆಲಸ. Because ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆ ಈ ಸುಧಾರಣೆಗೆ ವಿರುದ್ಧ ಇದೆ. ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ನಾವು ವ್ಯವಸ್ಥೆ ಜೊತೆ ರಾಜಿ ಮಾಡ್ಕೋಬೇಕಾ ಬೇಡವಾ? ರಾಜಿ ಆಗದಿದ್ರೆ ಬದುಕ್ತೀವ ಇಲ್ವಾ? ರಾಜಿ ಮಾಡ್ಕೊಂಡ್ರೆ ಏನಾಗುತ್ತೆ? ರಾಜಿ ಮಾಡ್ಕೊಳ್ಳಿದ್ರೆ ಏನಾಗುತ್ತೆ? ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕಲ್ವಾ? ಸೊ ಏನೇ ಆಗ್ಲಿ ನಾನು ಭಾಷಣ ಮಾಡಕ್ ಹೋಗೋದಿಲ್ಲ. ಒಳ ಕೋವೆ ಡಾಕ್ಟರ್ ಎಂ ಎಸ್ ಮಣಿಯವರು ಬರೆದಿರ್ತಕ್ಕಂಥ ಒಳ ಕೋವೆ ಪುಸ್ತಕವನ್ನ ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ.